ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿ. ಇಂದಿನ ವಿಷಯ, ಪರಮಾತ್ಮನ ಕೋರ್ಟಿಗೆ ಯಾವಾಗ ಹೋಗಬೇಕು? ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಇಲ್ಲಿ ಎರಡು ಪುಟ್ಟ ಅರ್ಥಪೂರ್ಣ ಘಟನೆಗಳು ಇವೆ. ಮೊದಲನೆಯದು, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ನಮ್ಮ ಸ್ವಾಮಿ ಪೂಜ್ಯ ಚಿನ್ಮಯಾನಂದಜಿ ಅವರು ಚೆನ್ನೈನಲ್ಲಿ ಗೀತಾ ಜ್ಞಾನಯಜ್ಞವನ್ನು ನಡೆಸುತ್ತಿದ್ದಾಗ ನೆಗಡಿ ಶೀತಗಳಿಂದ ಬಳಲುತ್ತಿದ್ದರು. ಅವರ ಆರೋಗ್ಯ ಕೊಂಚ ಕೆಟ್ಟಿತ್ತು, ಗಂಟಲು ಕೂಡ ಕೆಟ್ಟಿತ್ತು. ಆದರೂ ಅವರು ಪ್ರವಚನಗಳನ್ನು ನಿಲ್ಲಿಸಿರಲಿಲ್ಲ. ಒಂದು ಮಧ್ಯಾಹ್ನ ವಕೀಲರ ಸಂಘವೊಂದರಲ್ಲಿ ಉಪನ್ಯಾಸ ನೀಡಿದರು. ಸಭೆಯ ನಂತರ ಬುದ್ಧಿವಂತ ವಕೀಲರೊಬ್ಬರು ಸ್ವಾಮೀಜಿಯವರನ್ನು, ನಿಮ್ಮ ಶೀತ ನೆಗಡಿಗಳಿಗೆ ಏನು ಮಾಡುತ್ತಿದ್ದೀರಿ ಎಂದು ಪ್ರಶ್ನೆ ಕೇಳಿದರಂತೆ. ಸ್ವಾಮೀಜಿಯವರು, ವೈದ್ಯರು ಬಂದಿದ್ದರು, ಮಾತ್ರೆಗಳನ್ನು ಕೊಟ್ಟಿದ್ದಾರೆ, ತೆಗೆದುಕೊಳ್ಳುತ್ತಿದ್ದೇನೆ, ಒಂದೆರಡು ದಿನಗಳಲ್ಲಿ ಆರೋಗ್ಯ ಸುಧಾರಿಸುತ್ತದೆ ಎಂದು ವೈದ್ಯರು ಹೇಳಿದ್ದಾರೆ ಎಂದರು. ಆ ವಕೀಲರು, ಈ ಲೋಕದ ವೈದ್ಯರನ್ನು ಚಿಕಿತ್ಸೆಗಾಗಿ ಕೇಳುವುದರ ಬದಲು ಭವರೋಗ ವೈದ್ಯನಾದ ಕೃಷ್ಣನನ್ನೇ ಕೇಳಬಹುದಾಗಿತ್ತಲ್ಲ ಎಂದು ವ್ಯಂಗ್ಯವಾಗಿ ಕೇಳಿದರು. ಸ್ವಾಮೀಜಿಯವರು ತಕ್ಷಣ, ಕೃಷ್ಣನನ್ನೇ ಕೇಳಬಹುದಿತ್ತು, ಆದರೆ ಮೂರು ರೂಪಾಯಿಗಳ ಮಾತ್ರೆಯಲ್ಲಿ ವಾಸಿಯಾಗುವ ಕಾಯಿಲೆಗೆ ಮೂರು ಲೋಕದ ಒಡೆಯನನ್ನೇಕೆ ಕಾಡಬೇಕು ಎಂದು ಸುಮ್ಮನಾದೆ ಅಂದರಂತೆ. ಅದು ಅಲ್ಲದೆ ನೀವು ವಕೀಲರು, ನಿಮಗೆ ಚೆನ್ನಾಗಿ ಗೊತ್ತು, ನೀವು ಸುಪ್ರೀಂ ಕೋರ್ಟಿಗೆ ನೇರವಾಗಿ ಅಪೀಲು ಹೋಗುವುದಿಲ್ಲ, ಮೊದಲು ಕೆಳಗಿನ ಕೋರ್ಟುಗಳಲ್ಲಿ ಅಪೀಲು ಮಾಡುತ್ತೀರಿ. ಅಲ್ಲಿ ಸೂಕ್ತ ಪರಿಹಾರ ಸಿಗದಿದ್ದಾಗ ಮಾತ್ರ ಸುಪ್ರೀಂ ಕೋರ್ಟಿಗೆ ಹೋಗುತ್ತೀರಲ್ಲವೇ? ಹಾಗೆಯೇ ನನಗೆ ಕೃಷ್ಣ ಪರಮಾತ್ಮನು ಸುಪ್ರೀಂ ಕೋರ್ಟ್ ಎಂದಾಗ ಅಲ್ಲಿ ಇದ್ದ ವಕೀಲರೆಲ್ಲ ವಾರೆ ವಾ ಎಂದರು. ವ್ಯಂಗ್ಯದ ಮಾತುಗಳನ್ನಾಡಿದ ವಕೀಲರು ಹೇ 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 ಎಂದರು. ಎರಡನೆಯ ಘಟನೆ, ಒಮ್ಮೆ ತುಳಸಿ ರಾಮಾಯಣವನ್ನು ಬರೆದ ಗೋಸ್ವಾಮಿ ತುಳಸಿದಾಸರು ಮತ್ತೊಬ್ಬ ಸಂತ ಸೂರದಾಸರನ್ನು ಭೇಟಿಯಾಗಿದ್ದರು. ಗೋಸ್ವಾಮಿ ತುಳಸಿದಾಸರು ಶ್ರೀರಾಮಚಂದ್ರನ ಭಕ್ತರಾದರೆ ಸೂರದಾಸರು ಬಾಲಕೃಷ್ಣನ ಭಕ್ತರು. ಪರಮ ದೈವ ಭಕ್ತರಾದ ಅವರಿಬ್ಬರೂ ಸತ್ಸಂಗ ನಡೆಸುತ್ತಿರುವಾಗ ಇದ್ದಕ್ಕಿದ್ದಂತೆ ರಸ್ತೆಯಲ್ಲಿ ಜನರು ಗಾಬರಿಯಾಗಿ ದಿಕ್ಕಾಪಾಲಾಗಿ ಓಡಹತ್ತಿದರು. ಮದವೇರಿದ ಹುಚ್ಚಾನೆಯೊಂದು ರಸ್ತೆಯಲ್ಲಿ ಅಡ್ಡಾಡುತ್ತಿದೆ. ಕಂಡ ಕಂಡವರನ್ನು ಸೊಂಡಿಲಿನಿಂದ ಮೇಲಕ್ಕೆತ್ತಿ ಎಸೆಯುತ್ತಿದೆ.
ಎಲ್ಲರೂ ಓಡಿ ಹೋಗಿ ನಿಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಿ ಎಂದು ಜನ ಕಿರುಚುತ್ತಿದ್ದರು. ಆಗ ಸೂರದಾಸರು ಎದ್ದು ಓಡಲು ಸಿದ್ಧರಾದರು. ಗೋಸ್ವಾಮಿಯವರು ಸಮಾಧಾನ ಚಿತ್ತರಾಗಿ, ಬೇರೆಯವರು ಓಡಿದರೆ ಓಡಲಿ ಬಿಡಿ, ನಾವೇಕೆ ಓಡಬೇಕು? ನನ್ನ ಆರಾಧ್ಯ ದೈವ ಶ್ರೀರಾಮಚಂದ್ರನು ಧನುರ್ಧಾರಿಯಾಗಿದ್ದಾನೆ. ಅವನ ಕೈಯಲ್ಲಿ ಬಿಲ್ಲು ಬಾಣಗಳಿವೆ. ಆತ ಬಂದು ನನ್ನನ್ನು ಕಾಪಾಡುತ್ತಾನೆ ಎಂಬ ನಂಬಿಕೆ ನನ್ನದು. ನಿಮಗೆ ನಿಮ್ಮ ಆರಾಧ್ಯ ದೈವನಾದ ಬಾಲಕೃಷ್ಣನ ಮೇಲೆ ನಂಬಿಕೆ ಇಲ್ಲವೇ? ಕೈಯಲ್ಲಿ ಕೊಳಲನ್ನು ಹಿಡಿದಾತ ನಿಮ್ಮನ್ನು ರಕ್ಷಿಸಲಾರನೆ ಎಂದು ಛೇಡಿಸಿದರು. ಆಪತ್ತಿನ ಸಮಯದಲ್ಲೂ ಹಾಸ್ಯ ಪ್ರಜ್ಞೆಯನ್ನು, ದೈವನಿಷ್ಠೆಯನ್ನು ಪ್ರಕಟಿಸುತ್ತಿರುವ ಗೋಸ್ವಾಮಿಯವರನ್ನು ಕಂಡು ಸೂರದಾಸರು ನಸುನಗುತ್ತಾ, ನನ್ನ ಸ್ವಾಮಿಯು ಬಾಲಕೃಷ್ಣನಾದರೂ ಕೈಯಲ್ಲಿ ಕೊಳಲನ್ನು ಮಾತ್ರವೇ ಹಿಡಿದಿದ್ದರೂ ಆತ ನನ್ನನ್ನು ರಕ್ಷಿಸಬಲ್ಲ. ಆದರೆ ನನ್ನೊಬ್ಬನನ್ನು ರಕ್ಷಿಸೆಂದು ಕೇಳಿಕೊಳ್ಳುತ್ತಾ ಆ ಜಗದ್ರಕ್ಷಕನ ಸಮಯವನ್ನು ಹಾಳು ಮಾಡಲೇ? ನಾವೇ ಇಲ್ಲಿಂದ ಓಡಿ ಹೋದರೆ ನಮ್ಮ ಪ್ರಾಣ ಉಳಿಯುತ್ತದೆ ಅಲ್ಲವೇ? ನನ್ನ ಸ್ವಾಮಿಗೆ ಸ್ವಪ್ರಯತ್ನ ಮಾಡುವವರ ಬಗ್ಗೆ ಬಹಳ ಪ್ರೀತಿ. ಆತ ಅಂತಹವರ ಶಕ್ತಿಯನ್ನು ಹೆಚ್ಚಿಸುತ್ತಾನೆ, ಅವರಿಗೆ ಹೋರಾಡುವ ಬಲವನ್ನು ಕೊಡುತ್ತಾನೆ, ಕಾಪಾಡುತ್ತಾನೆ ಎಂದರು. ಗೋಸ್ವಾಮಿಯವರು ಮೆಚ್ಚುಗೆಯಿಂದ ತಲೆದೂಗಿದರು. ಸ್ವಾಮಿ ಚಿನ್ಮಯಾನಂದಾಜಿ ಅವರ ನಮ್ಮ ಕೈಯಲ್ಲಿ ಸಾಧ್ಯವಾದ ಚಿಕಿತ್ಸೆಯನ್ನು ನಾವೇ ಮಾಡಿಕೊಳ್ಳಬೇಕು, ದೇವರಿಗೆ ತೊಂದರೆ ಕೊಡುವುದು ಕೊನೆಯ ಮಾರ್ಗವಾಗಿರಬೇಕು ಎಂಬ ಮಾತುಗಳು ಸ್ವಾಮಿ ಸೂರದಾಸರ ಸ್ವಪ್ರಯತ್ನ ಮಾಡುವವರ ಬಗ್ಗೆ ಭಗವಂತನಿಗೆ ಬಹಳ ಪ್ರೀತಿ. ತಮ್ಮನ್ನು ತಾವು ಕಾಪಾಡಿಕೊಳ್ಳುವ ಶಕ್ತಿ ಇದ್ದವರು ಸ್ವಪ್ರಯತ್ನವನ್ನು ಮಾಡಬೇಕು ಎಂಬ ಮಾತುಗಳು ಅರ್ಥಪೂರ್ಣ ಅಲ್ಲವೇ? ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.